NDPS ಕಾಯ್ದೆಯ ಇಪ್ಪತ್ತೇಳನೇ ಸೆಕ್ಷನ್ ಅಡಿ ಹನ್ನೆರಡು ಪ್ರಕರಣಗಳು ದಾಖಲಾಗಿದ್ದು ನಗರ ಪೊಲೀಸ್ ಆಯುಕ್ತರಿಂದ ಮುಂದುವರೆದ ಡ್ರಗ್ಸ್ ಜಾಲ ಪತ್ತೆ ಕಾರ್ಯಕ್ರಮ. ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ನೇತೃತ್ವದಲ್ಲಿ ಗಾಂಜಾ ವಿರುದ್ಧ ಕಾರ್ಯಾಚರಣೆ ಮುಂದುವರೆದಿದ್ದು ಜುಲೈ ಇಪ್ಪತ್ತೇಳರಿಂದ ಇಲ್ಲಿಯವರೆಗೆ NDPS ಕಾಯ್ದೆಯ ಇಪ್ಪತ್ತೇಳನೇ ಸೆಕ್ಷನ್ ಅಡಿ ಹನ್ನೆರಡು ಪ್ರಕರಣಗಳು ದಾಖಲಿಸಿದ್ದು NDPS ವಿರುದ್ಧ ತೀವ್ರ ಕಾರ್ಯಾಚರಣೆಯ ಭಾಗವಾಗಿ ಪ್ರತಿದಿನ ವ್ಯಾಪಕ ಶೋಧ ಮತ್ತು ವಶಪಡಿಸಿಕೊಳ್ಳುವಿಕೆಗಳನ್ನು ನಡೆಸಲಾಗುತ್ತಿದೆ. NDPS ಕಾಯ್ದೆಯ ಇಪ್ಪತ್ತೇಳನೇ ಸೆಕ್ಷನ್ ಅಡಿಯಲ್ಲಿ ಹನ್ನೆರಡು ಪ್ರಕರಣಗಳು ಒಟ್ಟು ನೂರ ನಲವತ್ತು ಶಂಕಿತರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ಹತ್ತು ಶಂಕಿತರು ಪರಿಶೀಲನೆಯಲ್ಲಿದ್ದು ಒಂದು NDPS ಕಾಯ್ದೆಯ ಇಪ್ಪತ್ತು ಬಾರ್ ಬಿ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಒಟ್ಟು ಎಂಟುನೂರ ಅರವತ್ತು ಗ್ರಾಂ ಗಾಂಜಾವನ್ನು ವಶಪಡಿಸಿಕೊಂಡು ಒಬ್ಬ ಆರೋಪಿಯನ್ನ ಬಂಧಿಸಲಾಗಿದೆ. ಇನ್ನು ಬುಧವಾರ ರಾತ್ರಿ ಹನ್ನೊಂದು ಮೂವತ್ತರ ಸಮಯದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಹನ್ನೊಂದು ಕಾಲೇಜ್ ಹಾಸ್ಟೆಲ್ಗಳಲ್ಲಿ ವಾರೆಂಟ್ನೊಂದಿಗೆ ಶೋಧ ನಡೆಸಿದ್ದು ಇದರಲ್ಲಿ ಬಾಲಕರ ಪಿಜಿಗಳು, ಖಾಸಗಿ ಹಾಸ್ಟೆಲ್ಗಳು ಮತ್ತು ವಿದ್ಯಾರ್ಥಿಗಳ ಬಾಡಿಗೆ ವಸತಿಗಳನ್ನು ಪರಿಶೀಲನೆ ಮಾಡಲಾಗಿದೆ.